ವಂದೇ ಮೆಟ್ರೋ ಸೇವೆಯನ್ನು ನಮೋ ಭಾರತ್ ರಾಪಿಡ್ ರೈಲು ಎಂದು ಮರುನಾಮಕರಣ ಮಾಡುವುದಾಗಿ ಭಾರತೀಯ ರೈಲ್ವೆ ಇಲಾಖೆ ಘೋಷಿಸಿತು. ಪ್ರಧಾನಿ modi ಅವರು ಹಲವಾರು ವಂದೇ ಭಾರತ್ ರೈಲುಗಳ ಚಾಲನೆಯ ಜೊತೆಯಲ್ಲಿ ಭಾರತದ ಮೊದಲ ನಮೋ ಭಾರತ್ ರ್ಯಾಪಿಡ್ ರೈಲಿಗೆ ಗುಜರಾತ್ನಲ್ಲಿ ಹಸಿರು ನಿಶಾನೆ ನೀಡಿದ್ದಾರೆ. ಈ ರೈಲು ಗಂಟೆಗೆ 110 ಕಿಲೋಮೀಟರ್ ವೇಗದಲ್ಲಿ ಚಲಿಸಲಿದ್ದು, ಭುಜ್ ಹಾಗೂ ಅಹಮದಾಬಾದ್ ನಡುವೆ ಸಂಚಾರ ಮಾಡಲಿದ್ದು, 359 ಕಿಲೋಮೀಟರ್ ದೂರವನ್ನು ಕೇವಲ 5 ಗಂಟೆ 45 ನಿಮಿಷಗಳಲ್ಲಿ ಕ್ರಮಿಸುತ್ತದೆ. ಇದರ ಟಿಕೆಟ್ ದರ 455 ರೂಪಾಯಿ ಇದ್ದು, ಇದರಲ್ಲಿ 1150 ಆಸನಗಳ ವ್ಯವಸ್ಥೆಯನ್ನು ಮಾಡಿದ್ದು, ಒಟ್ಟು 2058 ಪ್ರಯಾಣಿಕರು ಇದರಲ್ಲಿ ಒಂದೇ ಬಾರಿ ಸಂಚಾರ ಮಾಡಬಹುದಾಗಿದೆ. ಈ ರೈಲು ಪ್ರಮುಖವಾಗಿ ಅಂಜಾರ್, ಗಾಂಧಿಧಾಮ್, ಬಚೌ, ಸಮುಕಿಯಾಲಿ, ಹಲ್ವಾಡ್, ಧ್ರಂಗಾಧ್ರ, ವಿರಾಮ್ಗಮ್, ಚಂದ್ಲೋಡಿಯಾ, ಸಬರಮತಿ ಮತ್ತು ಕಲೂಪುರ್ ಅಹಮದಾಬಾದ್ ನಿಲ್ದಾಣ ಮೂಲಕ ಹಾದು ಹೋಗಲಿದೆ. ಭಾರತೀಯ ರೈಲ್ವೆ ಇಲಾಖೆಯು ಈ ರೈಲ್ವೆ ಪ್ರಯಾಣದಲ್ಲಿ ನಗರದಲ್ಲಿ ಸಂಚರಿಸುವ ಮೆಟ್ರೋ ಪ್ರಯಾಣದ ಪರಿಕಲ್ಪನೆಯನ್ನು ಮರುಸೃಷ್ಟಿ ಮಾಡಿದ್ದು, ನಗರ ನಿಲ್ದಾಣಗಳ ನಡುವೆ ಕಾರ್ಯನಿರ್ವಹಿಸುವ ಮೆಟ್ರೋಗಳಿಗಿಂತಲೂ ಭಿನ್ನವಾಗಿ ನಮೋ ಭಾರತ್ ರ್ಯಾಪಿಡ್ ರೈಲು ಸಂಚಾರ ಮಾಡಲಿದ್ದು, ಪ್ರಯಾಣಿಕರಿಗೆ ದೂರದ ಪ್ರಯಾಣವನ್ನು ಇನ್ನೂ ಸುಲಭವಾಗಿಸಿದೆ. ಈ ರೈಲು ಸೇವೆಯು ವಂದೇ ಭಾರತ್ ಎಕ್ಸ್ಪ್ರೆಸ್ ಅನ್ನು ಹೋಲುತ್ತಿದ್ದು, ಇದರಲ್ಲಿ ಸ್ವಯಂಚಾಲಿತ ಬಾಗಿಲುಗಳು ಮತ್ತು ಇಂಜಿನ್ಗಳನ್ನು ಅಳವಡಿಕೆ ಮಾಡಲಾಗಿದ್ದು, ಸೆಪ್ಟೆಂಬರ್ 17ರಿಂದ ಪ್ರಯಾಣಿಕರ ಸಂಚಾರಕ್ಕೆ ಮುಕ್ತವಾಗಿದೆ.